ಮಾವ.
ಏನಮ್ಮಣ್ಣ?
ಯಾವ ಹೂವ ಬೇಕತ್ತಾರವ್ರು ಬಾಗ.
ಮತ್ ಮಾವ ಅಂದ್ರ ಬಿಟ್ಟಾರ.
ಮಾವ.
ಅಯ್ಯೋ.
ಅಯ್ಯೋ.
ಒಮ್ಮೆ.
ಓ, ಈ ಕಡೆ ಅಣ್ಣಗಳ್ರು.
ಹಾ ಹಾ.
ಹಾ. ಮಾವ.
ಏ, ನೀವು ತಂಡಿ ಸೀಸನ್ ಫುಲ್ ಬರಿಗಟ್ರಿ ಬೇಡ. ಹಾ, ಇನ್ನೊಮ್ಮೆ ಇನ್ನೊಮ್ಮೆ.
ಯಾವ ಹೂವ ಬೇಕತ್ತಾರವ್ರು ಬಾಗ.
ಮತ್ ಮಾವ ಅಂದ್ರ ಬಿಟ್ಟಾರ.
ಮಾವ. ಆಹಾ, ಮಕ್ಕಳಲ್ಲ ನೀವು, ನನಗೆ ಗೊತ್ತಿತ್ತು.
ಹಾ.
ಆದ್ರೂ ಮಕ್ಕಳಲ್ಲ.
ಅವಿ ಕರೆಕ್ಟ್ ಹೇಳ, ಸುತ್ತಲೂ ಕಾಂಪೌಂಡ್ ಐತಿ, ತೌಡ್ ತೆಗಿತಾರ ಹಾಕಿ ನಮ್ಮನ್ನ.
ಮಕ್ಕಳಲ್ಲ, ಮುತ್ತಿನಂತೂ ದೇವರು ಕೊಟ್ಟು ಮಕ್ಕಳು ಅವ್ರು.
ಹಾ, ಹಂಗ್ರ ಹೇಳ ಮತ್.
ಆ ನೂರಾರು ಜನ್ಮ ತಪಸ್ಸು ಮಾಡುವ ಮಕ್ಕಳವರು.
ಓಕೆ, thank you. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನೋಡು, ಸ್ವಲ್ಪ ಡೀಪ್ ಆಗಿ ನೋಡಿ, ಎಲ್ಲಿ ನೋಡಿದ್ದಿ? ಇಲ್ಲ ಸರ್, ಇಲ್ಲಿ ಬರ್ತಾರೆ ಸರ್.
ಗುರ್ತ ಹಿಡ್ತಿದೆ.
ಈ 6 ಅಡಿ ಕಟ್ಔಟ್ ಕಟ್ಟಪ್ಪ ನನಗೆ ಗೊತ್ತಿಲ್ಲ. ಲೋಕಾಪುರದಾಗ. ಹಾ, ಮೈಕ್ ಕೊಡ್ರಿ ಇಲ್ಲಿ.
ಸರ್ ಬರ್ತಡೇ ಇದ್ದಾಗ.
ಹಾ, ಅವೇ ಸರ್ ಬರ್ತಡೆ ಮ್ಯಾಗ ಬಂದಿಲ್ಲ ಅವ್ರು. ಅದಕ್ಕೆ ಮೊದಲು ಲೋಕಾಪುರದಾಗ ಗಣೇಶನ ಹಬ್ಬದಾಗ ಹೋಗಿದ್ವಿ ಗೊತ್ತಾ? ನೋಡ್, ನೆನಪು ಮಾಡ್ಕೋ.
ಬಂದಿದ್ದೆ.
ನೀನು ನೀನು ಒಂದೇ ವೇದಿಕೆ ಮೇಲೆ ಕೈ ಹಿಡಿದು ಕುಣಿದಿದ್ದು, ಮಾಲಿನ ಬದಲು ಮಾಡಿದ್ದು, ಒಂದೇ ಪ್ಲೇಟ್ ಅಲ್ಲಿ ಪಾನಿಪುರಿ ತಿಂದಿದ್ದು.
Yes, yes. ಹೌದು ಹೌದು, ಅವ್ರು ನೀವು ಅಣ್ಣರು.
ಒಂದೇ ಮನೆಯಲ್ಲಿ ಊಟ ಮಾಡಿದ್ದು.
ಓ, ಹತ್ತ ಬಾರ ಬಂಡ್ಯಾಗ.
ಏಯ್, ಎಲ್ಲಿ ಹತ್ತಿ ತಂಡ್ಯಾಗ?
ಓ, ಆ ಸಾಂಗ್ ಹಾಡಿದ್ವಿ ನಾವು. ಎಸ್.
ನೆನಪದಲ್ಲ?
ಸ್ವಲ್ಪ ಸ್ವಲ್ಪ.
ಅವೇ ಅವ್ರ ಹಾಲ್ ನೋಡ್ಲಿಕ್ಕೂ ಕಡೆ ಹೆಂಗಾರ ನೋಡಿ ನೆನಪು ಮಾಡ್ಕೋ.
ನೆನಪೈತಿ, ನೆನಪೈತಿ. ಹತ್ತ ಬಾರ ಬಂಡ್ಯಾಗ ಇಣಕಿ ಇಣಕಿ ನೋಡ್ಬೇಡ.
ಎಲ್ಲಿ ಹಾಡಿದ್ರಿ?
ಸ್ಟೇಜ್ ಮ್ಯಾಗ ಹಾಡಿದ್ದೆ.
ಯಾವ ಊರಾಗ?
ಲೋಕಾಪುರ್ನಾಗ.
ಯಾವ ಓನ್ಯಾಗ?
ಅಣ್ಣ, ಯಾವ ಊರು?
ಅಣ್ಣ ಅನ್ಬೇಡ, ಗಪ್.
ಕಾಶಿಲಿಂಗೇಶ್ವರ ಜಾತ್ರೆ.
ಕಾಶಿಲಿಂಗೇಶ್ವರ ಜಾತ್ರೆಗೆ ಹಾಡಿವಿ.